Praise the lord ಎಲ್ಲರಿಗೂ. Jesus my life M S ಚಾನಲನ್ನು ನೋಡುತ್ತಿರುವಂಥ ನನ್ನೆಲ್ಲ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ರೆಡ್ ಐಫರ್ಗೋಸ್ಕರ ಅಲ್ಲ ಈ ಅಪ್ಡೇಟ್. ಹೌದು, ರೆಡ್ ಐಫರ್ ಯಾಕೆ ಇಷ್ಟೊಂದು ಅವಶ್ಯಕತೆ? ಇದರ ಹಿಂದೆ ಇರುವ ರಹಸ್ಯವೇನು? ಯೇಸು ಗುಣಪಡಿಸುವಿಕೆಯ ಮತ್ತು ಯೇಸು ಕ್ರಿಸ್ತನ ಮರಣಕ್ಕೆ ಮೋಶೆಯ ಆಜ್ಞೆಗಳಿಗೆ ಚಿನ್ನದ ಕರುವನ್ನು ತಯಾರಿಸಿದ ಇಸ್ರಾಯೇಲ್ ಪ್ರಜೆಗಳಿಗೆ ಈ ರೆಡ್ ಐಫರ್ನ ಜೊತೆಗಿನ ಸಂಬಂಧವೇನು? ಅಷ್ಟಕ್ಕೂ ದೇವರು ಈ ರೆಡ್ ಐಫರ್ನಿಂದ ಕೂಡಿದ ಆಜ್ಞೆಗಳನ್ನು ಯಾಕೆ ಕೊಟ್ಟರು? ಮೂರನೆಯ ದೇವಾಲಯಕ್ಕೆ ಕೆಂಪು ಹಸು ಮಾತ್ರವೇ ಯಾಕೆ ಬೇಕು? ಅದು ಮಾತ್ರವೇ ಯಾಕೆ ಪವಿತ್ರ ಮಾಡುತ್ತದೆ? ತುಂಬ ಆಳವಾದ ವಿಷಯವನ್ನು ನೀಡುತ್ತೇನೆ, ಪೂರ್ತಿಯಾಗಿ ಕಡೆಯವರೆಗೂ ನೋಡಿರಿ. ಅರಣ್ಯಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಎರಡನೇ ವಾಕ್ಯದ ಪ್ರಕಾರ ಆಜ್ಞಾಪಿಸಿದ್ದನ್ನು ಯೆಹೋವನಾದ ನಾನು ಒಂದು ವಿಧಿಯನ್ನು ನೇಮಿಸಿದ್ದೇನೆ. ಅದೇನೆಂದರೆ, ಎಂದು ನೊಗವನ್ನು ಹೊರದ ಮತ್ತು ಯಾವ ಕುಂದು ಕೊರತೆಯೂ ಇಲ್ಲದ ಕೆಂದಾಕಳನ್ನು ನಿನಗೆ ತಂದುಕೊಡಬೇಕೆಂದು ಇಸ್ರಾಯೇಲರಿಗೆ ಆಜ್ಞಾಪಿಸು ಎಂದು ಹೇಳಿದರು. ಈ ಕೆಂಪು ಹಸುವನ್ನು ಬಲಿಯಾಗಿ ಅರ್ಪಿಸಿ ಅದರ ರಕ್ತದಲ್ಲಿ ಸ್ವಲ್ಪವನ್ನು ಬೆರಳಿನಿಂದ ದೇವದರ್ಶನದ ಗುಡಾರದ ಮುಂಭಾಗದ ಕಡೆಗೆ ಏಳು ಸಾರಿ ಚಿಮುಕಿಸಬೇಕು. ಆಗ ಅವನು ಆ ಆಕಳನ್ನು ಚರ್ಮ, ಮಾಂಸ, ರಕ್ತ, ಕಲ್ಮಶಗಳನ್ನು ಸಹಿತವಾಗಿ ತನ್ನ ಎದುರಿನಲ್ಲಿಯೇ ಸುಡಿಸಿಬಿಡಬೇಕು. ಅನಂತರ ಆ ಬೂದಿಯನ್ನು ಶುದ್ಧ ಜಲದಲ್ಲಿ ಬೆರೆಸಿ ಆ ಬೆರೆಸಿದ ಶುದ್ಧ ಜಲವನ್ನು ಅಪವಿತ್ರವಾದದ್ದನ್ನು ದೂರ ಮಾಡಿ ಪವಿತ್ರ ಮಾಡಿಕೊಂಡು ಆಲಯಕ್ಕೆ ಪ್ರವೇಶಿಸಬೇಕಾದರೆ ಇಂತಹದೇನಾದರೂ ಅಗತ್ಯವಿದೆ. ಆದರೆ ಇವುಗಳ ಕುರಿತು ಇನ್ನಷ್ಟು ಆಳವಾಗಿ ಕೆಂಪು ಹಸುವಿನ ಕುರಿತು ಇರುವ ವಿಷಯಗಳನ್ನು ಮೊದಲಿನಿಂದ ನೋಡಿಕೊಂಡು ಬರೋಣ. ಬಹುತೇಕ ಎರಡು ಸಾವಿರ ವರ್ಷಗಳ ವಲಸೆಯಲ್ಲಿ ಯಹೂದಿಗಳು ಇಸ್ರಾಯೇಲ್ ವಾಗ್ದಾನ ಭೂಮಿಗೆ ಬರಬೇಕೆಂದು, ಯೆರೂಸಲೇಮಿನಲ್ಲಿ ಮೂರನೆಯ ದೇವಾಲಯವನ್ನು ನಿರ್ಮಿಸಬೇಕೆಂದು, ಮತ್ತೆ ದೇವಾಲಯದ ಸೇವೆಯನ್ನು ಪುನರ್ ಆರಂಭಿಸಬೇಕೆಂದು ಎದುರು ನೋಡುತ್ತಿದ್ದಾರೆ. ಯಹೂದಿಗಳು ದಿನಕ್ಕೆ ಮೂರು ಸಾರಿ ನಮ್ಮ ಕಾಲದಲ್ಲೇ ದೇವಾಲಯವನ್ನು ಪುನರ್ ನಿರ್ಮಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾರೆ ಅಂತೆ. ಸಾವಿರದ ಒಂಬೈನೂರ ಅರವತ್ತೇಳರಿಂದ ಈ ಆಲಯವನ್ನು ನಿರ್ಮಿಸುವುದಕ್ಕೆ ಚಳುವಳಿ ನಡೆಯುತ್ತಿದೆ. ಇಂದಿಗೂ ಸಹ ಆ ಸ್ಥಳ ಬಿಟ್ಟರೆ ದೇವಾಲಯಕ್ಕೆ ಸಂಬಂಧಿಸಿದ ಅನೇಕ ಕೆಲಸಗಳು, ಯೋಜನೆಗಳು ಕೂಡ ಸಿದ್ಧವಾಗಿ ಇದ್ದಾವೆ. ಬಳಸುವ ಪಾತ್ರೆಗಳು, ಯಾಜಕ ವಸ್ತುಗಳು ಎಲ್ಲವೂ ಕೂಡ ಸಿದ್ಧವಾಗಿ ಇದ್ದಾವೆ. ಲೇವಿಯ ಕುಲದ ಐನೂರಕ್ಕಿಂತ ಹೆಚ್ಚು ಮಂದಿ ಯಾಜಕ ಶಿಕ್ಷಣವನ್ನು ಕೂಡ ಹೊಂದಿದ್ದಾರೆ ಕರ್ತವ್ಯಕ್ಕೋಸ್ಕರ. ಈ ರೆಡ್ ಹೈಫರ್ ಎಂಬುದು ಇಲ್ಲದೆ ದೇವಾಲಯದ ಸೇವೆ ಎಂಬುದು ಪ್ರಾರಂಭವಾಗುವುದಿಲ್ಲ. ಅದನ್ನೇ ಅವರು ಪರ ಹದುಮ ಎಂದು ಕರೆಯುತ್ತಾರೆ. ಈ ದೇವಾಲಯಕ್ಕೆ ಕೆಂಪು ಹಸುವಿಗೆ ಸಂಬಂಧವೇನು? ಒಂದು ಸಾಧಾರಣ ಜಂತು ಅದು ಹೇಗೆ ಸಾಧನವಾಗಿ ಬದಲಾಯಿತು? ಕೆಂಪು ಹಸುವನ್ನೇ ಯಾಕೆ ಪ್ರಮುಖ ಪಾತ್ರ ವಹಿಸುತ್ತದೆ ಎಂಬುವುದೇ ಮುಖ್ಯವಾದ ಅಂಶ. ಅದರಲ್ಲಿ ಇರುವ ಆಳವಾದ ವಿಷಯಗಳನ್ನು ನಾವು ನೋಡೋಣ. ಮೊದಲನೆಯದು, ಕೆಂಪು ಹಸು ಎಂಬುದರ ಮೂಲ ಎಲ್ಲಿನಿಂದ ಬಂದಿದೆ ಎಂದು ನೋಡಿದರೆ, ಯಹೂದಿ ರಬ್ಬಿಗಳು ಕೆಂಪು ಹಸುವನ್ನು ತೋರದ ಶಾಸ್ತ್ರಾನುಸಾರದ ರಹಸ್ಯಗಳಲ್ಲಿ ಒಂದಾಗಿ ಭಾವಿಸುತ್ತಾರೆ. ಬಲಿ ಅರ್ಪಿಸಿದ ಹಸುವಿನ ಬೂದಿಯು ಪಾಪದಿಂದ, ಅಪವಿತ್ರದಿಂದ ಶುದ್ಧಿ ಮಾಡುವುದಕ್ಕೆ ಧರ್ಮಶಾಸ್ತ್ರದ ವಿಧಿಯಾಗಿ ತೆಗೆದುಕೊಳ್ಳುತ್ತಿದ್ದಾರೆ. ತೋರಾ ಎಂದರೆ ಯಹೂದ್ಯರ ಧರ್ಮಶಾಸ್ತ್ರದ ಮೊದಲ ಐದು ಪುಸ್ತಕಗಳು. ಉದಾಹರಣೆಗೆ ಆದಿಕಾಂಡ, ವಿಮೋಚನಕಾಂಡ, ಯಾಜಕಕಾಂಡ, ಅರಣ್ಯಕಾಂಡ, ಧರ್ಮೋಪದೇಶ ಕಾಂಡ. ಪಾಪದಿಂದ ಶುದ್ಧಿ ಮಾಡುವುದಕ್ಕೆ, ಅಪವಿತ್ರದಿಂದ ಶುದ್ಧಿ ಮಾಡುವುದಕ್ಕೆ, ಶುದ್ಧಿ ಮಾಡಿದ ಮೇಲೆಯೇ ದೇವಾಲಯಕ್ಕೆ ಪ್ರವೇಶಿಸಬೇಕು. ಅದಕ್ಕೆ ಈ ಬಲಿಯು ದೇವಾಲಯದೊಳಗೆ ನಡೆಯುವುದಿಲ್ಲ, ದೇವಾಲಯದ ಹೊರಗೆ ನಡೆಯುತ್ತದೆ. ಯಾಕೆ ಎಂದರೆ ಯಾವ ಕರುವಿನಿಂದ ಅಪವಿತ್ರ ಉಂಟಾಯಿತೋ ಆ ಸ್ಥಿತಿಯಿಂದ ಕೆಂಪು ಹಸುವಿನಿಂದಲೇ ಪರಿಹಾರ. ಈ ಕೆಂಪು ಹಸುವು ಧರ್ಮಶಾಸ್ತ್ರದ ವಿಧಿ. ರಬ್ಬಿಗಳು ಅದನ್ನು ಚುಕಿಮ್ ಕಾನೂನಿನಲ್ಲೇ ಇರಿಸುತ್ತಾರೆ. ಮಾನವನು ಅರಿಯದೇ ಇರುವ ಆಜ್ಞೆಗಳು ಇರುತ್ತವೆ, ಅವೆಲ್ಲವನ್ನು ಚುಕಿಮ್ಸ್ ಎನ್ನುತ್ತಾರೆ. ಆ ರಬ್ಬಿಗಳು ಚಿನ್ನದ ಕರುವನ್ನು ಮಾಡಿದ್ದಕ್ಕೆ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಕೆಂಪು ಹಸುವನ್ನು ನೀಡಲಾಗಿದೆ ಎಂದು ಇದನ್ನು ಧರ್ಮಶಾಸ್ತ್ರದ ವಿಧಿ ಎಂದು ನಂಬುತ್ತಾರೆ. ಇಸ್ರಾಯೇಲ್ ಪ್ರಜೆಗಳು ಐಗುಪ್ತ ದೇಶದ ಗುಲಾಮತನವನ್ನು ಬಿಟ್ಟು ಮೋಶೆಯ ನಾಯಕತ್ವದ ಮೂಲಕ ದೇವರು ಅವರನ್ನು ಬಿಡುಗಡೆ ಮಾಡಿ ಅವರಿಗೆ ವಾಗ್ದಾನ ಭೂಮಿಯನ್ನು ಪ್ರಕಟಿಸಿದರು. ಅವರನ್ನು ಕಂಟ್ರೋಲ್ ಮಾಡಿ ಅವರನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುವುದಕ್ಕೆ ದೇವರು ಮೋಶೆಯ ಮೂಲಕ ಹತ್ತು ಆಜ್ಞೆಗಳನ್ನು ನೀಡಿದರು. ಈ ಒಳಗೆ ಮೋಶೆಯು ಸತ್ತು ಹೋದನು, ಇನ್ನು ಬರುವುದಿಲ್ಲ ಅಂದುಕೊಂಡು ಅವರಿಗೆ ಅವರೇ ಒಂದು ಚಿನ್ನದ ಕರುವನ್ನು ತಯಾರು ಮಾಡಿಕೊಂಡು ಅದನ್ನೇ ದೇವರು ಎಂದುಕೊಂಡರು, ಅದನ್ನೇ ಮಾರ್ಗ ಅಂದುಕೊಂಡರು. ಕರುವನ್ನೇ ಹಾಗೆ ಯಾಕೆ ಮಾಡಿಕೊಳ್ಳಬೇಕು ಅಂದರೆ ಅಲ್ಲಿಯವರೆಗೂ ಗುಲಾಮಗಿರಿಯ ಬದುಕನ್ನು ಅನುಭವಿಸಿದ ಅವರಿಗೆ ಐಗುಪ್ತರ ಅಭ್ಯಾಸವನ್ನು ಮತ್ತೆ ಅವರು ಇಲ್ಲಿಗೆ ತರುತ್ತಿದ್ದಾರೆ. ಐಗುಪ್ತರಿಗೆ ಇಷ್ಟವಾದ ಜಂತು ಹಸು. ಹಸುವನ್ನು ಅವರು ತಾಯಿಯಾಗೆ ಮತ್ತು ಹಸುವನ್ನು ಅವರು ದೈವವಾಗಿ ಭಾವಿಸುತ್ತಾರೆ. ಸಂತಾನ ಉತ್ಪತ್ತಿಗೆ ಸಂಬಂಧಿಸಿದ ದೇವತೆಯಾಗಿ ಈ ಹಸುವನ್ನು ಪೂಜಿಸುತ್ತಾರೆ. ಅದು ಅವರ ನಂಬಿಕೆಯು. ಅವರ ನಂಬಿಕೆಗಳಿಂದ ಮತ್ತೆ ಐಗುಪ್ತ ಗುಲಾಮಗಿರಿಗೆ ಮತ್ತೆ ಹೋಗಿಬಿಡುತ್ತಿದ್ದಾರೆ ಪ್ರಜೆಗಳು. ಅವರು ಚಿನ್ನದ ಕರುವನ್ನು ಮಾಡಿದ ಕಾರಣ ಅವರು ಪಾಪದ ಸ್ಥಿತಿಗೆ ಹೋಗಿಬಿಟ್ಟರು. ದೇವರು ಅದಕ್ಕೆ ಅವರ ಸ್ಥಿತಿ ಹಾಗೇ ಇದೆ ಎಂದು ಹತ್ತು ಆಜ್ಞೆಗಳಲ್ಲಿ ಮೊದಲನೆಯ ಆಜ್ಞೆ, ನಾನಲ್ಲದೆ ನಿನಗೆ ಬೇರೆ ದೇವರುಗಳು ಇರಬಾರದು, ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು, ಅವುಗಳಿಗೆ ಅಡ್ಡ ಬೀಳಬಾರದು, ಪೂಜೆ ಮಾಡಲೂಬಾರದು ಎಂದು ಇರುತ್ತದೆ. ದೇವರು ಅದಕ್ಕೆ ಅವುಗಳನ್ನು ಆಜ್ಞೆಗಳಾಗಿ ನೀಡಿದರು. ಆಗಿನ ಮನುಷ್ಯರಿಗೆ ವಿಗ್ರಹಾರಾಧನೆ ಎಂಬುದು ಬಹಳ ಪ್ರಸಿದ್ಧವಾಗಿತ್ತು. ಅದಕ್ಕೆ ಬಹಳ ಅಟ್ರಾಕ್ಟ್ ಆಗಿದ್ದರು. ಆಗ ಅದು ಟ್ರೆಂಡ್ ಆಗಿತ್ತು. ಆ ಸಮಯದಲ್ಲಿ ವಿಗ್ರಹಾರಾಧನೆ ಎಂಬುದು ಬಹಳ ಅಟ್ರಾಕ್ಟಿವ್ ಆಗಿತ್ತು. ಹಸುವಿನ ಕರುಗಳು ಹೆಚ್ಚಾಗಿ ಬಲಿಗಾಗಿ ಬಳಸುತ್ತಿದ್ದರು. ಈ ಕರುಗಳು ಐಗುಪ್ತರ ದೇವರು ಹಾಥೋರ್ಗೆ ಸಂಬಂಧಿಸಿದ ಗಾಡ್ ಅದು. ಆಪಿಸ್ ಎಂಬ ಇನ್ನೊಂದು ಗಾಡ್ ಇವುಗಳಿಗೆ ರಿಲೇಟೆಡ್ ಆಗಿ ಇರುತ್ತದೆ. ಹಾಗೆ ಕಾನಾನ್ಯರ ದೇವರು ಎಲ್ ಎಂಬ ಒಂದು ದೇವರು, ಬಾಲ್ ಎಂಬ ಒಂದು ದೇವರು, ಇವುಗಳಿಗೆ ರಿಲೇಟೆಡ್ ಆಗಿ ರೆಡ್ ಹೈಫರ್ ಎಂಬುದು ಇದೆ. ಅದಕ್ಕೆ ಈ ರೆಡ್ ಹೈಫರ್ ಮೂಲಕವೇ ಆ ನಂಬಿಕೆಗಳನ್ನು ಅಪವಿತ್ರವಾದ ಇವರನ್ನು ಶುದ್ಧವಾದ ದೇವರ ಮಂದಿರಕ್ಕೆ ಬರಲು ಅನುಮತಿಸಬೇಕಾದರೆ ಮೊದಲು ಅವರನ್ನು ಶುದ್ಧಿ ಮಾಡಬೇಕು, ಪವಿತ್ರವಾಗಬೇಕು ಎಂದು ಹೇಳಿ ನೀಡಿದ ಒಂದು ಧರ್ಮಶಾಸ್ತ್ರದ ವಿಧಿ. ಈ ಐಗುಪ್ತದಲ್ಲಿ ಬಾಬಿಲೋನ್ನಲ್ಲಿ ಇರುವ ವಿಗ್ರಹಗಳು, ಅದಕ್ಕೆ ಸಂಬಂಧಿಸಿದ ವಿಷಯಗಳು, ಈ ಪರ್ಷಿಯನ್ ಸಾಮ್ರಾಜ್ಯದಲ್ಲಿ ವಿಪರೀತವಾಗಿ ಕಲಿತುಕೊಂಡು ಪರ್ಷಿಯನ್ ಆರ್ಯನ್ ಎಂಬುವರು ಅವರು ಇಂಡಿಯಾಗೆ ಬಂದಾಗ ಅಂತಹ ನಂಬಿಕೆಗಳನ್ನು ತೆಗೆದುಕೊಂಡು ಬಂದ ಮೇಲೆ ಇಂಡಿಯಾದಲ್ಲಿ ಕೂಡ ವಿಸ್ತಾರಗೊಂಡವು. ಹಾಗೆ ಐಗುಪ್ತ ದೇಶದಿಂದ ಬಂದು ಏನು ತಿಳಿಯದ ಆಲೋಚಿಸದ ಪ್ರಜೆಗಳ ಮಧ್ಯದಲ್ಲಿ ವಿಗ್ರಹವನ್ನು ತಯಾರು ಮಾಡಿ ಇಟ್ಟರು. ವಿಗ್ರಹವೆಂಬುದು ಅಭ್ಯಾಸವಾಗಿ ಹೋಗಿದೆ. ವಿಗ್ರಹ ಒಂದು ವೃತ್ತಿಯಾಗಿ ಹೋಗಿದೆ. ವಿಗ್ರಹ ಆರಾಧನೆ ಒಂದು ಪ್ರಸಿದ್ಧವಾಗಿ ಹೋಗಿದೆ, ಒಂದು ಟ್ರೆಂಡ್ ಆಗಿ ಹೋಗಿದೆ. ಪ್ರಜೆಗಳು ಮತ್ತಷ್ಟು ಅಪನಂಬಿಕೆ ಉಳ್ಳವರಾಗಿ ಬದಲಾದರು. ಎಷ್ಟಾಗಿ ಎಂದರೆ ಅನಂತರ ನ್ಯಾಯಸ್ಥಾಪಕರು ಕಾಲದಲ್ಲಿ ಕೂಡ, ಅನಂತರ ಅರಸುಗಳ ಕಾಲದಲ್ಲಿ ಕೂಡ ವಿಗ್ರಹ ಆರಾಧನೆ ಎಷ್ಟಾಗಿ ಪ್ರಭಾವ ಬೀರಿತು ಎಂದರೆ ಆಗಾಗ ವಿಗ್ರಹ ಆರಾಧನೆ ಕುರಿತು ಕಠಿಣವಾದ ನಿಯಮಗಳು ಎಷ್ಟು ಹೇಳಬೇಕಾಯಿತು ನೋಡಿರಿ. ದೇವರು ಸೆಲ್ಫಿಶ್, ದೇವರು ಕ್ರೂರಿ, ಕ್ರೂರವಾದವರು. ಸೆಲ್ಫಿಶ್ ಆಗಿರುವುದರಿಂದ ತನಗೆ ತಾನೇ ಶ್ರೇಷ್ಠನಾಗಿ ಮಾಡಿಕೊಳ್ಳುವುದಕ್ಕೆ ನಾನು ಬಿಟ್ಟರೆ ಬೇರೆ ದೇವರು ಇರಬಾರದು, ಇನ್ನೊಂದು ವಿಗ್ರಹ ಮಾಡಿಕೊಳ್ಳಬಾರದು ಎಂದು ಹೇಳಿ ಏ ಒತ್ತಾಯವಾಗಿ ನಿಮ್ಮ ಮೇಲೆ ಹಾಕುತ್ತಿದ್ದಾರೆ ಎಂದು ಹೇಳಿ ಅನ್ಯರೇ ಆಗಲಿ ಅವಿಶ್ವಾಸಿಗಳೇ ಆಗಲಿ ಮಾತನಾಡಿಕೊಳ್ಳುತ್ತಾರೇನೋ. ಬೈಬಲ್ ದೇವರು ಇಂತಹ ನಿಯಮಗಳನ್ನು ಇಟ್ಟಿದ್ದಾರೆ, ಸೆಲ್ಫಿಶ್ ಆಗಿ ಇರುವುದರಿಂದ ಸೆಲ್ಫಿಶ್ ಆಜ್ಞೆಗಳನ್ನೇ ಇಟ್ಟಿದ್ದಾರೆ ಎಂದು ತುಂಬ ಜನ ತಪ್ಪಾಗಿ ಅಂದುಕೊಳ್ಳುತ್ತಾರೆ. ಅವರಿಗೆ ಪರಿಸ್ಥಿತಿಗಳು ತಿಳಿದಿಲ್ಲ. ದೇವರೇ ಜೊತೆಯಲ್ಲಿ ಇದ್ದು ನಡೆಸಿದರು, ಮೋಶೆಯಂತಹ ನಾಯಕತ್ವದಲ್ಲಿ ನಡೆಸಿದರು, ದೇವರೇ ಆತನ ಆಜ್ಞೆಗಳನ್ನು ಕೊಟ್ಟು ಬಲಪಡಿಸುತ್ತಿರುವಾಗಲೂ ಕೂಡ ವಿಗ್ರಹ ಆರಾಧನೆ ಕಡೆಗೆ ಎಷ್ಟು ಆಕರ್ಷಣೆಯಾದರು ನೋಡಿರಿ. ಅನಂತರ ಅನೇಕ ಪ್ರಾಂತ್ಯಗಳಿಗೆ, ಅನೇಕ ದೇಶಗಳಿಗೆ ಈ ವಿಗ್ರಹ ಆರಾಧನೆ ಅಭ್ಯಾಸವಾಗಿ ಹೋಗಿದೆ. ಕಡೆಯದಾಗಿ ನಮ್ಮ ಇಂಡಿಯಾಗೂ ಕೂಡ ಬಂದಿದೆ. ಅನಂತರ ಪ್ರಧಾನ ಯಾಜಕರುಗಳು ಆಗಲಿ, ಅನಂತರ ನ್ಯಾಯಸ್ಥಾಪಕರೇ ಆಗಲಿ, ಅನಂತರ ಅರಸರುಗಳೇ ಆಗಲಿ, ಅನಂತರ ಯೇಸು ಕ್ರಿಸ್ತನ ಸಮಯದವರೆಗೂ ಕೂಡ ವಿಗ್ರಹ ಆರಾಧನೆ ಎಂಬುದು ತುಂಬ ಹೆಚ್ಚಾಗಿ ಪ್ರಭಾವ ತೋರಿಸುತ್ತಾ ಇತ್ತು. ಅದಕ್ಕೆ ಅವರನ್ನು ಕಂಟ್ರೋಲ್ ಮಾಡುತ್ತಾ ಅವರನ್ನು ವಿಗ್ರಹ ಆರಾಧನೆಯ ಕಡೆಗೆ ಹೋಗದ ಹಾಗೆ ದೇವರು ಸರಿ ಮಾಡುತ್ತಾ ಬರುತ್ತಿದ್ದಾರೆ. ಅದಕ್ಕೆ ಆಜ್ಞೆಗಳನ್ನು ಕೊಡುತ್ತಿದ್ದಾರೆ. ಅದಕ್ಕೆ ಅವರ ವಿಧಿವಿಧಾನಗಳನ್ನು ಬೆಳೆಸುತ್ತಿದ್ದಾರೆ. ಯಾವ ವಿಗ್ರಹದ ಮೂಲಕ ಅಪವಿತ್ರ ಮಾಡಿಕೊಂಡರೋ, ಯಾವ ವಿಗ್ರಹದಿಂದ, ಯಾವ ಕರುವಿನಿಂದ, ಯಾವ ನಂಬಿಕೆಯಿಂದ ಅವರು ಅಪವಿತ್ರತನ ಹೊಂದಿದರೋ, ಅವಿಶ್ವಾಸವನ್ನು ಹೊಂದಿದರೋ ಅವುಗಳಿಂದ ನಿರ್ಮೂಲನೆ ಮಾಡುವುದಕ್ಕೆ ದೇವರು ಮತ್ತೆ ಇಂತಹ ವಿಧಿಗಳನ್ನು ಇಟ್ಟರೇ ಹೊರತು ಇದು ಇಂದು ಎಲ್ಲರಿಗೂ ಅನ್ವಯಿಸುವುದಿಲ್ಲ. ಯಾವ ಕರು, ಯಾವ ಹಸುವಿನ ಮೂಲಕ ಧೈರ್ಯವೂ ನಾಯಕತ್ವವೂ ಇದೆ ಎಂದು ದೇವರಾಗಿ ಮಾಡಿಕೊಂಡರೋ ಆ ಆಚಾರ ಎಂಬುದು ಆ ಕರುವಿನಿಂದಲೇ ಹುಟ್ಟಿತು. ಅದನ್ನು ಬಿಟ್ಟು ಪವಿತ್ರ ಮಾಡಿಕೊಳ್ಳುವವರೇ ದೇವರ ಬಳಿಗೆ ಸೇರಬೇಕು. ಅಷ್ಟೇ ಅಲ್ಲ, ಇನ್ನೊಂದು ವಿಷಯ, ಈ ಕೆಂಪು ಹಸುವಿನ ಮೂಲಕವೇ ಸ್ವಸ್ಥತೆಯ ಆಚಾರಗಳು ಇದ್ದಾವೆ. ಯಹೂದಿಗಳು ಕೆಂಪು ಹಸುವಿನ ಮೂಲಕ ಬೂದಿ ಬೆರೆಸಿದ ನೀರಿನ ಮೂಲಕ ಬಿಡುಗಡೆ ಸಿಗುತ್ತದೆ ಎಂದು ಅವುಗಳನ್ನು ಆಶಿಸಿ ಬಿಡುಗಡೆಗಾಗಿ ಎದುರು ನೋಡುವವರು ಕೂಡ ಇದ್ದಾರೆ. ಈ ರೆಡ್ ಹೈಫರ್ ಮೂಲಕವೇ ಪವಿತ್ರತೆ, ಇದರ ಮೂಲಕವೇ ಸ್ವಸ್ಥತೆ. ಅದರಲ್ಲಿ ಸಿಲೋವಾ ಎಂಬ ಕೊಳ ಕೂಡ ಇದೆ. ಮುಖ್ಯವಾಗಿ ಬಲಿಗೆ ಸಿದ್ಧ ಮಾಡಲು ಬೇಕಾದ ನೀರನ್ನು ಶಿಲೋವಾನಿಂದಲೇ ತೆಗೆದುಕೊಂಡು ಹೋಗುತ್ತಾರೆ. ಆ ಶಿಲೋವಾನಿಂದಲೇ ಬಳಸುತ್ತಾರೆ. ಆ ಬೂದಿಯನ್ನು ಬೆರೆಸಿದ ನೀರು ಕೂಡ ಈ ಶಿಲೋವದಲ್ಲಿ ಬೆರೆಸುತ್ತಾರೆ. ಹಾಗೆ ಬೆರೆಸಿದ ನೀರಿನ ಮೂಲಕ ಅವರು ಪರಿಶುದ್ಧರಾಗುತ್ತಾರೆ ಎಂದು, ಅದು ಶುದ್ಧ ಜಲವೆಂದು, ಅದರಿಂದ ಬಿಡುಗಡೆ ಸಿಗುತ್ತದೆ ಎಂದು ನಂಬುತ್ತಾರೆ. ಅದು ಶುದ್ಧ ಜಲ. ಆ ನಂಬಿಕೆಯಿಂದಲೇ ಶಿಲೋವಾ ಕೊಳದ ಬಳಿ ಸ್ವಸ್ಥತೆ ನಡೆಯುತ್ತದೆ ಎಂದು ಮೆಟ್ಟಿಲುಗಳ ಮೇಲೆ ಕಾಯುತ್ತಾ ಇರುತ್ತಿದ್ದರು. ಹಾಗೆ ಮೆಟ್ಟಿಲುಗಳ ಮೇಲೆ ಕಾಯುವವರು ಕಣ್ಣಿಲ್ಲದವರು, ಕುಂಟರು ಅಲ್ಲೇ ನೆಲೆಸುತ್ತಿದ್ದರು ಆ ಸ್ವಸ್ಥತೆಗೋಸ್ಕರ. ಅಲ್ಲಿ ಅಂತಹವರನ್ನು ನೋಡಿ ಯೇಸು ಕಣ್ಣಿಲ್ಲದವನಿಗೆ ಸ್ವಸ್ಥತೆ ಮಾಡಿ ಕಣ್ಣು ಕೊಟ್ಟರು. ಆ ಸ್ವಸ್ಥತೆ ಎಂಬುದು ಆ ಶುದ್ಧ ಜಲದ ಮೂಲಕ ಅಲ್ಲ, ಶುದ್ಧ ಮನಸ್ಸಿನ ಮೂಲಕ ನಡೆಯುತ್ತದೆ ಎಂದು ಆ ಸ್ವಸ್ಥತೆಗೆ ಆಧಾರ ನೀಡಲು ಅವರಿಗೆ ಆ ಶಿಲೋವಾ ಕೊಳದ ಬಳಿ ಸ್ವಸ್ಥತೆ ಮಾಡಿದರು. ಅರಣ್ಯಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಒಂಬತ್ತನೇ ವಾಕ್ಯದ ಪ್ರಕಾರ ಶುದ್ಧವಾದವನೊಬ್ಬನು ಆ ಆಕಳಿನ ಬೂದಿಯನ್ನು ಕೂಡಿಸಿ ಪಾಳೆಯದ ಹೊರಗೆ ಶುದ್ಧವಾದ ಸ್ಥಳದಲ್ಲಿ ಇಡಬೇಕು. ಅದನ್ನು ಇಸ್ರಾಯೇಲರ ಸಮೂಹದವರ ಉಪಯೋಗಕ್ಕಾಗಿ ನೀವು ಜೋಪಾನ ಮಾಡಬೇಕು. ಅದು ಓಲೆಗಳೆವ ನೀರನ್ನು ಸಿದ್ಧಪಡಿಸುವುದಕ್ಕಾಗಿ ಅಲ್ಲೇ ಇಟ್ಟಿರಬೇಕು. ಅದು ದೋಷ ಪರಿಹಾರಕವಾದದ್ದು. ಅನಂತರ ಇನ್ನೊಂದು ವಿಷಯ, ಮರಣದ ಮೂಲಕ ಶುದ್ಧಿ ಮಾಡಬೇಕಾದರೆ ಕೇವಲ ರೆಡ್ ಹೈಫರ್ ಬೇಕು. ಶುದ್ಧಿ ಮಾಡುವುದಕ್ಕೆ, ಪವಿತ್ರಪಡಿಸುವುದಕ್ಕೆ ಅನೇ ಅನೇಕವಾದ ಮಾರ್ಗಗಳು ಇದ್ದಾವೆ ಏನೋ, ಅನೇಕವಾದ ವೇಗಳು ಇದ್ದಾವೆ ಏನೋ. ಮರಣ ಸಂಭವಿಸುವುದರ ಮೂಲಕ ಬರುವ ಅಪವಿತ್ರವಾದದ್ದು ಮಾತ್ರ ಹೋಗುವುದೇ ಇಲ್ಲ. ಈ ರೆಡ್ ಹೈಫರ್ ಖಂಡಿತವಾಗಿ ಬೇಕೇ ಬೇಕು. ಹಾಗೆ ಮರಣದ ಮೂಲಕ ಬರುವ ಅಪವಿತ್ರತೆ, ಮರಣದ ಪಾಪವು ಶವವನ್ನು ಮುಟ್ಟಿಕೊಳ್ಳುವುದರ ಮೂಲಕ ಬರುವ ಅಪವಿತ್ರತೆ, ಶವವಿರುವ ಮನೆಯಲ್ಲಿ ಇಲ್ಲವೆಂದರೆ ಸತ್ತು ಹೋದ ವ್ಯಕ್ತಿಯ ಕುಟುಂಬದ ಕುರಿತು ಪವಿತ್ರತೆ ಆಗಬೇಕಾದರೆ ಈ ರೆಡ್ ಹೈಫರ್ ಖಂಡಿತವಾಗಿ ಬೇಕು. ತುಮಸ್ ಮೈಸ್ ಎನ್ನುತ್ತಾರೆ ಇದನ್ನೇ. ಏಳು ದಿನ ಶ್ರಮ, ಏಳು ದಿನಗಳು ಅಪವಿತ್ರತೆ ಇರುತ್ತದೆ. ಎಲ್ಲದಕ್ಕೂ ನಿಷೇಧಿಸಲ್ಪಟ್ಟಿರುತ್ತಾರೆ ಇವರು. ಇದು ಕೇವಲ ಈ ರೆಡ್ ಹೈಫರ್ ಬೂದಿ ಮಾತ್ರವೇ ಅವರನ್ನು ಪವಿತ್ರ ಮಾಡುತ್ತದೆ. ಅವರ ಅಪವಿತ್ರತೆಗೆ ಪರಿಹಾರ ಈ ರೆಡ್ ಹೈಫರ್ ಬೂದಿ ಮಾತ್ರವೇ. ಇನ್ನು ದೇವಾಲಯದಲ್ಲಿ ಪವಿತ್ರತೆ, ದೇವಾಲಯದ ಪವಿತ್ರತೆಗೆ ಕೂಡ ಇದು ಅವಶ್ಯಕತೆ. ದೇವಾಲಯವು ಪವಿತ್ರತೆಗೆ ಅವಶ್ಯಕತೆ ಆಗಿದೆ ಈ ರೆಡ್ ಹೈಫರ್ ಬಲಿ. ಈಗ ದೇವಾಲಯವೂ ಇಲ್ಲ. ಮೂರನೇ ದೇವಾಲಯ ಕಟ್ಟಿಸಿ ದೇವಾಲಯದ ಆಚಾರವನ್ನು ನೆರವೇರಿಸಬೇಕಾದರೆ ರೆಡ್ ಹೈಫರ್ ಬೇಕು. ಅದಕ್ಕೆ ಅವುಗಳನ್ನು ಅತ್ಯಂತ ಜಾಗರೂಕತೆಯಿಂದ ಬೆಳೆಸುತ್ತಿದ್ದಾರೆ. ಈಗ ಯಹೂದಿಗಳ ಆಚಾರದ ಶುದ್ಧೀಕರಣಕ್ಕೆ ಈ ರೆಡ್ ಹೈಫರ್ ಅವಶ್ಯಕತೆ. ಆದರೆ ವಾಸ್ತವವಾಗಿ ಅಂದಿನ ಪರಿಸ್ಥಿತಿಗೆ ಅದು ಅಗತ್ಯವಾಗಿತ್ತು. ಆದರೆ ಇಂದು ಅದು ಅಗತ್ಯವಿಲ್ಲ. ರೆಡ್ ಹೈಫರ್ ಬಲಿ ಪಾಪದಿಂದ, ಅಪವಿತ್ರತೆಯಿಂದ ಶುದ್ಧಿ ಮಾಡುವುದಕ್ಕೆ. ಆ ಶುದ್ಧಿ ಎಂಬುದು ಯೇಸು ಕ್ರಿಸ್ತನ ಬಲಿಯ ಮೂಲಕ ನಡೆದು ಹೋಯಿತು.
ಯಹೂದಿಗಳ ಧರ್ಮಶಾಸ್ತ್ರಗಳು, ಆಚಾರಗಳು, ಈ ಯಹೂದಿಗಳ ಬಲಿ ಆಚಾರಗಳು ಆಗಲಿ ಮೆಸ್ಸೆಯನು ಬರುತ್ತಾನೆ ಎಂದು ಹೇಳಿ ಮಾತ್ರವೇ. ಈ ಧರ್ಮಶಾಸ್ತ್ರ ಎಲ್ಲ ವಿಧಿಗಳನ್ನು ಮೆಸ್ಸೆಯನು ಬರುವವರೆಗೂ ಅಷ್ಟೇ. ಆತನು ಬಂದ ಮೇಲೆ ಅದು ಅಗತ್ಯವೇನು ಇರುತ್ತದೆ? ಆತನು ಸಮಸ್ತವನ್ನು ನೆರವೇರಿಸಿ ಧರ್ಮಶಾಸ್ತ್ರವನ್ನು ನೆರವೇರಿಸಲು ಬಂದರು. ಯಾಕೆಂದರೆ ಅದು ಮಾನವನ ಜನಾಂಗವಲ್ಲ. ಅಪವಿತ್ರತೆಯನ್ನು ಕಲ್ಪಿಸುವುದಕ್ಕೆ, ಅಪವಿತ್ರ ಅಪವಿತ್ರತೆಯನ್ನು ದೂರ ಮಾಡುವುದಕ್ಕೆ, ಶುದ್ಧಿ ಮಾಡುವುದಕ್ಕೆ ಮಾನವನಿಂದ ಆಗುವುದಿಲ್ಲ. ತಾತ್ಕಾಲಿಕವಾದ ವಿಧಾನಗಳೇ ಈ ಶುದ್ಧಿ ಆಚಾರಗಳು, ಬಲಿಗಳು, ನೈವೇದ್ಯಗಳು, ದೇವಾಲಯಗಳು ಇವೆಲ್ಲವೂ ತಾತ್ಕಾಲಿಕವಾದ ಪರಿಹಾರಗಳು ಮಾತ್ರವೇ. ಮೆಸ್ಸೆಯನು ಬರುವವರೆಗೂ ಮಾತ್ರವೇ. ಆತನು ಬಂದ ಅನಂತರ ಧರ್ಮಶಾಸ್ತ್ರದ ಎಲ್ಲ ವಿಧಿಗಳನ್ನು ನೆರವೇರಿಸಿದನು. ಈ ಕೆಂಪು ಹಸು ಎಂಬುದು, ಈ ಭವಿಷ್ಯವಾಣಿ ಎಂಬುದು ಯೇಸು ಕ್ರಿಸ್ತನ ಮರಣವನ್ನು ಸೂಚಿಸುತ್ತದೆ. ಕೆಂಪು ಹಸು ಮಚ್ಚೆ ಇಲ್ಲದೆ ಇರುವುದು, ಮೀಟ್ ಮಾಡದೇ ಇರುವುದು, ಅಪವಿತ್ರವಾಗದೇ ಇರುವುದು, ಚಿಕ್ಕ ಕೂದಲು ಕೂಡ ಪವಿತ್ರವಾಗಿ ಇರುವುದು, ಕೆಂಪಾಗಿ ಇರುವುದು, ಯೌವನದಲ್ಲಿ ಇರುವುದೇ ಬೇಕು. ಅರಣ್ಯಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಪ್ರಕಾರ ಅವುಗಳ ಕ್ವಾಲಿಟಿ ಯಾವುದು ಎಂದು ನಮಗೆ ತಿಳಿಯುತ್ತದೆ. ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯವನ್ನು ನೋಡಿರಿ. ದೇವರು ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗ ಮಾಡಿದನು ಮತ್ತು ಎಲ್ಲಕ್ಕಿಂತಲೂ ಹೆಚ್ಚಾಗಿ ಆತನು ಯೌವನ ಕಾಲದಲ್ಲಿ ಅರ್ಪಿಸಲ್ಪಟ್ಟರು. ಕೆಂಪು ಹಸುವನ್ನು ಶಿಬಿರದ ಹೊರಗೆ ವಧೆ ಮಾಡಿಸಬೇಕು, ಮಂದಿರದ ಒಳಗೆ ಅಲ್ಲ, ಹೊರಗಡೆ ವಧೆ ಮಾಡಿಸಬೇಕು. ಅಲ್ಲದೆ ಯೇಸು ಕ್ರಿಸ್ತನನ್ನು ಕೂಡ ಯೆರೂಸಲೇಮಿನ ಹೊರಗಡೆ ಶಿಲುಬೆಗೆ ಹಾಕಿದರು. ಯೇಸು ಕ್ರಿಸ್ತನು ಕೂಡ ಹೊರಗಡೆ ಶಿಲುಬೆಗೆ ಹಾಕಿದರು. ಇಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಹನ್ನೆರಡನೇ ವಾಕ್ಯದ ಪ್ರಕಾರ, ಅಲ್ಲದೆ ಕೆಂಪು ಹಸುವಿನ ರಕ್ತದ ಮೂಲಕ ಪಾಪದಿಂದ ಅಪವಿತ್ರತೆಯಿಂದ ಶುದ್ಧಿ ಎಂಬುದು ನಡೆಯುತ್ತದೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯವನ್ನು ನೋಡಿರಿ. ಯೇಸು ಕ್ರಿಸ್ತನು ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವರಾಗುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸುವುದಲ್ಲವೇ? ಅರಣ್ಯಕಾಂಡ ಹತ್ತೊಂಬತ್ತನೇ ಅಧ್ಯಾಯ ನಾಲ್ಕನೇ ವಾಕ್ಯದ ಪ್ರಕಾರ, ತರುವಾಯ ಅವನು ಅದರ ರಕ್ತದಲ್ಲಿ ಸ್ವಲ್ಪವನ್ನು ಬೆರಳಿನಿಂದ ದೇವದರ್ಶನದ ಗುಡಾರದ ಮುಂಭಾಗದ ಕಡೆಗೆ ಏಳು ಸಾರಿ ಚಿಮುಕಿಸಬೇಕು. ಏಳು ಸಾರಿ ರಕ್ತವನ್ನು ಚಿಮುಕಿಸಬೇಕು. ಯೇಸು ಕ್ರಿಸ್ತನ ರಕ್ತವು ಕೂಡ ಏಳು ಸಾರಿ ಹಾಗೆಯೇ ಚೆಲ್ಲಿದೆ. ಏಳು ಸಾರಿ ಹೇಗೆ ಎಂದು ಆಲೋಚಿಸಿದರೆ, ಮೊದಲನೆಯದು ಮಾರ್ಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನೈದನೇ ವಾಕ್ಯದ ಪ್ರಕಾರ ಕೊರಟೆಗಳಿಂದ ಒಡೆಸಿಕೊಂಡು ಆ ಕೊರಟೆಗಳಿಂದ ಒಡೆದಾಗ ರಕ್ತವು ಚೆಲ್ಲಿದೆ. ಎರಡನೆಯದು ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯದ ಪ್ರಕಾರ ಮುಳ್ಳಿನ ಕಿರೀಟ ಚುಚ್ಚುವುದರ ಮೂಲಕ ರಕ್ತವು ಚೆಲ್ಲಿದೆ. ಮೂರನೆಯದು ಯೋ ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯದ ಪ್ರಕಾರ ಎಡಗೈಗೆ ಮೊಳೆ ಒಡೆದಾಗ ರಕ್ತವು ಚೆಲ್ಲಿದೆ. ಅನಂತರ ಅದೇ ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯದ ಪ್ರಕಾರ ಬಲಗೈಗೆ ಮೊಳೆ ಒಡೆದಾಗ ರಕ್ತವು ಚೆಲ್ಲಿದೆ. ಐದನೆಯದು ಲೂಕನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಮೂವತ್ತೊಂಬತ್ತರಿಂದ ನಲವತ್ತನೇ ವಾಕ್ಯವನ್ನು ನೋಡಿರಿ. ಎಡ ಪಾದಕ್ಕೆ ಮೊಳೆ ಒಡೆದಾಗ ರಕ್ತವು ಚೆಲ್ಲಿದೆ. ಅದೇ ಲೂಕನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಮೂವತ್ತರಿಂದ ನಲವತ್ತನೇ ವಾಕ್ಯದ ಪ್ರಕಾರ ಬಲ ಪಾದಕ್ಕೆ ಮೊಳೆ ಒಡೆದಾಗ ರಕ್ತವು ಚೆಲ್ಲಿದೆ. ಇನ್ನು ಏಳನೆಯದು ಪಕ್ಕೆಗೆ ಈಟಿಯಿಂದ ತಿವಿದಾಗ ಯೋಹಾನನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ನಾಲ್ಕನೇ ವಾಕ್ಯದ ಪ್ರಕಾರ ಈಟಿಯಿಂದ ಆತನ ಪಕ್ಕೆಯನ್ನು ತಿವಿದಾಗ ಕೂಡ ರಕ್ತ ಚೆಲ್ಲಿದೆ. ಹಾಗೆ ಯೇಸು ಕ್ರಿಸ್ತನು ಏಳು ಸಾರಿ ರಕ್ತವನ್ನು ಚೆಲ್ಲಿದೆ ಎಂದು ಇಲ್ಲಿ ಕೂಡ ನೆರವೇರಿದೆ. ಕೆಂಪು ಹಸುವನ್ನು ದಹಿಸುವಾಗ ಈಸೋಪ್ ಗಿಡವನ್ನು ಬಳಸುತ್ತಾರೆ. ಈಸೋಪ್ ಗಿಡವು ವಿಶ್ವಾಸಕ್ಕೆ ಸಂಕೇತವಾಗಿದೆ. ಅರಣ್ಯಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಇರುವಾಗಲೂ ಕೂಡ ಸ್ಪಂಜನ್ನು ಹುಳಿ ರಸದಿಂದ ತುಂಬಿಸಿ ಈಸೋಪ್ ಗಿಡದ ಕೋಲಿಗೆ ಸಿಕ್ಕಿಸಿ ಆತನ ಬಾಯಿಗೆ ಮುಟ್ಟಿಸಿದರು. ಕೆಂಪು ಹಸು ಬಲಿಯ ಅನಂತರ ಆ ಬೂದಿಯನ್ನು ಪವಿತ್ರವಾದ ಜಲದೊಂದಿಗೆ ಬೆರೆಸಿ ಆ ಜಲವನ್ನು ಪವಿತ್ರತೆ ಪಡಿಸುವುದಕ್ಕೆ ಈಸೋಪ್ ಗಿಡದ ಬರಲಿನಿಂದ ಪರಿಶುದ್ಧ ಮಾಡುತ್ತಾರೆ. ಈಸೋಪ್ ಗಿಡದ ಬರಲನ್ನು ಬಳಸುತ್ತಾರೆ. ಹಾಗೆಯೇ ಯೇಸು ಕ್ರಿಸ್ತನಿಗೆ ಈಸೋಪ್ ಕೋಲಿನಿಂದಲೇ ಕಡೆಯ ನೀರನ್ನು ತೆಗೆದುಕೊಳ್ಳುತ್ತಾರೆ. ಅದು ಯೇಸು ಕ್ರಿಸ್ತನಲ್ಲಿ ಕೂಡ ನೆರವೇರಿದೆ. ಕೆಂಪು ಹಸುವಿನ ಬೂದಿಯನ್ನು ಶುದ್ಧ ಜಲದಲ್ಲಿ ಬೆರೆಸಿ ಆ ನೀರಿನ ಮೂಲಕ ಶುದ್ಧವಾಗುತ್ತಿದ್ದರು. ಅದೇ ಯೇಸು ಕ್ರಿಸ್ತನ ಪ್ರಾಣತ್ಯಾಗ ಪರಿಶುದ್ಧ ಆತ್ಮನನ್ನು ಹೊಂದಬೇಕು ಎಂಬುದಕ್ಕೆ ಅದು ಸೂಚನೆ. ಮರಣ ಸಂಬಂಧದವರನ್ನು ಮೂರನೇ ದಿನದಲ್ಲಿ ಶುದ್ಧಿ ಮಾಡಲ್ಪಡುತ್ತಾರೆ. ಈ ಶುದ್ಧ ಜಲದ ಮೂಲಕವೇ ಶುದ್ಧಿ ಮಾಡಲ್ಪಡುತ್ತಾರೆ. ಮೂರನೇ ದಿನದಲ್ಲಿ ಮರಣಿಸಿದ ಮೃತರು ಪುನರುತ್ಥಾನಕ್ಕೆ ಎಬ್ಬಿಸಲ್ಪಡುವ ವಿಷಯವು ಸೂಚಿಸುವುದಾಗಿ ತಿಳಿಸುತ್ತದೆ. ಮೋಶೆಯ ಕಾಲದಿಂದಲೂ ಒಂಬತ್ತು ಕೆಂಪು ಹಸುಗಳು ಬಲಿ ಕೊಟ್ಟಿದ್ದಾರೆ. ಹತ್ತನೆಯದು ಪ್ರತ್ಯೇಕವಾದದ್ದು. ಹತ್ತನೆಯದು ಮೆಸ್ಸಿಯನು ಬರುವುದನ್ನು ತಿಳಿಸುವುದು. ಹತ್ತನೆಯದು ಅರ್ಪಿಸುವಾಗ ಮೆಸ್ಸಿಯನ ಮೂಲಕವೇ ಆ ಬಲಿ ನಡೆಯುತ್ತದೆ. ಆ ಬಲಿ ಹತ್ತನೆಯ ಬಲಿ ಎಂದು ಅರ್ಥವಾಗಬೇಕು. ಇದು ಇಷ್ಟು ಧರ್ಮಶಾಸ್ತ್ರದ ವಿಧಿ ಪ್ರಾರಂಭವಾಗಿ ಮುಕ್ತಾಯವಾಗಿದ್ದು ಯೇಸುಕ್ರಿಸ್ತನ ಮೂಲಕವೇ ಆದರೂ ಸರಿಯೇ, ಇನ್ನು ಬಲಿ ನಡಿಬೇಕೆಂದು ಬಲಿ ಬೇಕು ಎಂದುಕೊಳ್ಳುವುದು ಮೂರ್ಖತನ. ಅದನ್ನು ಕೋರಿಕೊಳ್ಳುತ್ತಿದ್ದಾರೆ. ಅದು ಯೇಸುಕ್ರಿಸ್ತನ ಬಲಿಗೆ ಬೆಲೆ ಇಲ್ಲ ಎಂದು ಅರ್ಥ. ಯೇಸುಕ್ರಿಸ್ತನ ಬಲಿ ಅರ್ಪಿಸಲಿಲ್ಲವೆಂದು ಅರ್ಥ. ಯೇಸುಕ್ರಿಸ್ತನಿಗೆ ಧರ್ಮಶಾಸ್ತ್ರದ ವಿಧಿಗಳಿಗೆ ಸಂಬಂಧವಿಲ್ಲವೆಂದು ಅರ್ಥ. ಆ ಧರ್ಮಶಾಸ್ತ್ರದ ವಿಧಿಗಳು ಯೇಸುಕ್ರಿಸ್ತನಲ್ಲಿ ನೆರವೇರಲಿಲ್ಲ ಎಂದು ಅರ್ಥ. ಕ್ರೈಸ್ತರಿಗೆ ಬಲಿ ಅರ್ಪಣೆಗಳು ಇಲ್ಲ, ಕೆಂಪು ಹಸುವು ಅವಶ್ಯಕತೆ ಇಲ್ಲ. ಮೆಸ್ಸೆಯನು ಮತ್ತು ಕ್ರಿಸ್ತನನ್ನು ಅಂಗೀಕರಿಸದ ಯಹೂದಿಗಳು ಮಾತ್ರವೇ ಇನ್ನೂ ಕೂಡ ಬಲಿ ಅರ್ಪಣೆಯ ಮೂಲಕ ಶುದ್ಧಿ ಮಾಡಬೇಕು ಎಂದುಕೊಳ್ಳುತ್ತಿದ್ದಾರೆ. ಆಲ್ರೆಡಿ ಆ ಶುದ್ಧಿ ನಡೆದಿದೆ. ಮೆಸ್ಸಿಯನ ಮೂಲಕ ಆ ಪವಿತ್ರತೆ ನಡೆದಿದೆ. ಯೇಸು ಬಲಿ ನಮಗೆ ವಿಮುಕ್ತಿ ಶುದ್ಧಿಯನ್ನು ತಂದಿದೆ, ಪವಿತ್ರತೆಯನ್ನು ಉಂಟು ಮಾಡಿದೆ. ಎಂಡ್ ಟೈಮ್ನಲ್ಲಿ ಕಡೆಯ ಕಾಲದಲ್ಲಿ ಆತನು ಬರುವುದಕ್ಕೆ ಮುಂಚೆ ಆಲಯದ ಬಲಿಗಳು ತಿರುಗಿ ಪುನಃ ಪ್ರಾರಂಭಿಸಲ್ಪಡುತ್ತವೆ, ಮತ್ತೆ ಪ್ರಾರಂಭವಾಗುತ್ತವೆ ಅನಿಸುತ್ತದೆ. ಆಲಯದ ಆಚಾರವು ನಡೆದರೂ ನಡೆಯದೆ ಹೋದರೂ ಕ್ರಿಸ್ತನಿಗೆ ಸಂಬಂಧವಿಲ್ಲ. ಯೆಹೆಜ್ಕೇಲನು ಗುಪ್ತವಾಗಿ ವಿವರಿಸಿದ್ದು ಆ ದೇವಾಲಯವು ಬಲಿಪೀಠವನ್ನು ನಿರ್ಮಿಸಿದಾಗ ನಿರ್ದಿಷ್ಟ ನಿಯಮಗಳು. ಯೆಹೆಜ್ಕೇಲನ ಗ್ರಂಥ ನಲವತ್ತೆಂಟನೇ ಅಧ್ಯಾಯ ಹದಿನೆಂಟರಿಂದ ಇಪ್ಪತ್ತನೇ ವಾಕ್ಯದ ಪ್ರಕಾರ ಅಂತಹ ನಿಯಮಗಳು ಅನುಸರಿಸಬೇಕೆಂದು, ಇನ್ನು ಆ ಯೆರೂಸಲೇಮ್ ಮಂದಿರ, ಇನ್ನು ಆ ಕೆಂಪು ಹಸು, ಇನ್ನೂ ಅದಕ್ಕೆ ಸಂಬಂಧಿಸಿದ ಆಚಾರಗಳು, ವಿಧಿಗಳು ಅನುಸರಿಸಬೇಕೆಂದು ಯಹೂದಿಗಳು ಮಾತ್ರವೇ ನಂಬುತ್ತಿದ್ದಾರೆ. ಆ ಯಹೂದಿಗಳಿಗೆ ರಕ್ಷಣೆ ದೂರವಾಗಿ ಇದೆ. ಯೇಸು ಕ್ರಿಸ್ತನಾದ ಮೆಸ್ಸಿಯನನ್ನು ನಂಬಿದಾಗ, ತಿಳಿದುಕೊಂಡಾಗ, ಇವೆಲ್ಲವೂ ಯೇಸು ಕ್ರಿಸ್ತನಲ್ಲಿ ನೆರವೇರಿದೆ ಎಂದು ತಿಳಿದಾಗ ಮಾತ್ರವೇ ಅವರು ರಕ್ಷಿಸಲ್ಪಡುತ್ತಾರೆ. ಅದು ಅವರಿಗೆ ಅರ್ಥವಾಗಬೇಕು. ಆದರೂ ಸರಿಯೇ ಕಡೆಯ ಕಾಲದಲ್ಲಿ ಮೆಸ್ಸೆಯನು ಬರಬೇಕು, ಇನ್ನು ಮೆಸ್ಸೆಯನು ಬರುತ್ತಿದ್ದಾರೆ ಎಂದು ಅವರು ಪ್ರಯಾಸ ಪಡುತ್ತಾ ಮೂರನೆಯ ಮಂದಿರಕ್ಕೆ ಪ್ರಯಾಸ ಪಡುತ್ತಿದ್ದಾರೆ, ತಯಾರು ಮಾಡುತ್ತಿದ್ದಾರೆ. ಅವರ ಎಲ್ಲ ಪ್ಲಾನ್ಗಳು ರೆಡಿಯಾಗಿ ಇದ್ದಾವೆ. ಈ ಸಮಯದಲ್ಲೇ ಕರುಗಳನ್ನು, ಅಂದರೆ ಕೆಂಪು ಕರುಗಳನ್ನು ಚೆನ್ನಾಗಿ ಬೆಳೆಸುತ್ತಿದ್ದಾರೆ, ತುಂಬ ಸೌಮ್ಯವಾಗಿ ಬೆಳೆಸುತ್ತಿದ್ದಾರೆ. ಆ ಒಂದು ಕೆಂಪು ಕರುಗಳು ಎಂಡ್ ಟೈಮ್ನಲ್ಲಿ ಯಹೂದಿಗಳು ಅವರವರ ಆಚಾರಗಳು, ಮಂದಿರದ ಶುದ್ಧಿ ಕ್ರಮಗಳು ಪುನರ್ನಿರ್ಮಿಸಬೇಕು ಎಂಬ ಕ್ರಮದಲ್ಲೇ ಇಂತಹ ಬಲಿದಾನಕ್ಕೋಸ್ಕರವೇ ಇಂತಹವುಗಳನ್ನು ಬೆಳೆಸುತ್ತಿದ್ದಾರೆ. ಆದರೆ ಮೆಸ್ಸೀಯನನ್ನು ಬೇಡವೆಂದು ಬೇರೆ ಯಾವುದನ್ನೋ ಎದುರು ನೋಡುತ್ತಿದ್ದಾರೆ, ಕಾಲವನ್ನು ವ್ಯರ್ಥ ಮಾಡುತ್ತಿದ್ದಾರೆ. ಅಂತಹ ಆಚಾರಗಳು ಪುನರ್ನಿರ್ಮಿಸುವುದು, ಧರ್ಮಶಾಸ್ತ್ರದ ವಿಧಿಗಳು ಅನುಸರಿಸುವುದು, ಅದು ಎಲ್ಲಿಯವರೆಗೂ ಸಾಧ್ಯವೋ, ಹೇಗೆ ನಡೆಯುತ್ತದೋ ಮುಂದೆ ಮುಂದೆ ನಾವು ಕಾದು ನೋಡಬೇಕು. ನಮಗೆ ರಕ್ಷಕನು ರಕ್ಷಣೆಗೆ ಕಾರಣನಾಗಿರುವ ಯೇಸು ಕ್ರಿಸ್ತನ ಮೂಲಕ ಇವೆಲ್ಲವೂ ನೆರವೇರಿದೆ. ಆ ರಕ್ಷಣೆಗೆ ಮಾತ್ರವೇ ನೀವು ದೂರವಾಗಿ ಇರಬೇಡಿರಿ, ಆ ರಕ್ಷಣೆಯನ್ನು ಮಾತ್ರ ಕಳೆದುಕೊಳ್ಳಬೇಡಿರಿ. ಯಹೂದ್ಯರ ನಂಬಿಕೆಗಳ ಕಡೆಗೆ ಗಮನ ಕೊಡದೆ ಕೇವಲ ಯೇಸು ಕ್ರಿಸ್ತನ ಮೇಲೆಯೇ ಫೋಕಸ್ ಇರಬೇಕೆಂದು ನೆನಪು ಇಟ್ಟುಕೊಳ್ಳಿರಿ. ತನ್ನನ್ನು ಬಲಿಯಾಗಿ ಅರ್ಪಿಸಿ ನಮ್ಮ ವಿಮೋಚನೆಗಾಗಿ ಪ್ರಾಣತ್ಯಾಗ ಮಾಡಿದ ಯೇಸು ಕ್ರಿಸ್ತನ ಮೇಲೆಯೇ ನಂಬಿಕೆ ಇಡಬೇಕು ಎಂಬುದನ್ನು ನಿಮಗೆ ತಿಳಿಸುತ್ತೇನೆ. ಈ ವಿಷಯವು ನಿಮಗೆ ಚೆನ್ನಾಗಿ ಅರ್ಥವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮರೆಯಬೇಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ, ಇತರರಿಗೂ ಶೇರ್ ಮಾಡಿ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ಮತ್ತೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.